ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಿಂಹರಾಶಿಯವರ ಮಾರ್ಚ್ ತಿಂಗಳ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಸಿಂಹರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ ಫಸ್ಟ್ ಕಾರ್ಡ್ ಚಾರೆಟ್ ಕಾರ್ಡ್ ಬಂದಿದೆ. ವೆಹಿಕಲ್ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಕಾರ್ಡ್ ಬಂದಿರುತ್ತೆ. ಟ್ರಾವೆಲಿಂಗ್ ಕಾರ್ಡ್ ಅಂತ ಹೇಳ್ತೀನಿ. ನೀವು ಎಲ್ಲಿಗಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಇದ್ದರೂ ಕೂಡ ಕಾರ್ಡ್ ಬಂದಿರುತ್ತೆ. ಸೆಕೆಂಡ್ ನನಗೆ ಮೆಜಿಷಿಯನ್ ಕಾರ್ಡ್, ಚಾರೆಟ್ ಜೊತೆ ಮೆಜಿಷಿಯನ್ ಕಾರ್ಡ್ ಬಂದರೆ you can't stop thinking of about them ಅಂತ ಹೇಳುತ್ತೆ. ಅವ್ರ ಬಗ್ಗೆ ಯೋಚನೆ ಮಾಡದೇ ಇರೋದಕ್ಕೆ ನಿಮ್ಗೆ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ನನಗಾಗಲ್ಲ, ಆಗೋದೇ ಇಲ್ಲ, ಅವರೇ ಬರ್ತಾರೆ ತಲೆಯಲ್ಲಿ. ನಿಮಗೆ ಮೂವ್ ಆನ್ ಆಗೋದು ಕೂಡ ಇದೆ ಆ ವ್ಯಕ್ತಿಯಿಂದ. ಕೆಲವರಿಗೆ ಮೂವ್ ಆನ್ ಕೂಡ ಆಗಬೇಕು ಅಂತ ಅಂದ್ಕೊಂಡಿದ್ರೆ ಆಗ್ತಾಯಿಲ್ಲ. ಟ್ರಾನ್ಸ್ಫಾರ್ಮೇಷನ್ ಆಫ್ ಲೈಫ್ ಅಂತ ಹೇಳ್ತೀನಿ. ಸೊ ಸಮ್ಟೈಮ್ಸ್ ನನಗೇನು ಅನಿಸುತ್ತೆ ಅಂದರೆ ಥರ್ಡ್ ಫೂಲ್ ಕಾರ್ಡ್ ಬಂದಿದೆ. ಬ್ಯಾಕ್ ಪ್ಯಾಕಿಂಗ್ ಕಾರ್ಡ್ ಇದು. ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ಎಲ್ಲಿಗೋ ಹೋಗ್ತಾಯಿದ್ರೆ ವೆಕೇಷನ್ಸ್ ಇರ್ಬೋದು, ಕೆಲಸಕ್ಕೋ ಅಥವಾ ಸ್ಟಡೀಸ್ಗೋ ಯಾವುದಕ್ಕಾದರೂ ಆಗಿರ್ಬೋದು. ಫೂಲ್ ಕಾರ್ಡ್ ರೀಕನ್ಸಿಲೇಷನ್ ಕಾರ್ಡ್ ಅಂತ ಹೇಳ್ತೀನಿ. ನಿಮ್ಮ ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ತೀನಿ ನಾನು ಸಿಂಹರಾಶಿಯವ್ರಿಗೆ. ಇದು ಯಾವ ಥರ ಅಂದರೆ ಕೆಲವರು ಸಿಂಹರಾಶಿಯವರು ಇದ್ದೀರಾ, ಸೊ ನಿಮ್ಮ ವ್ಯಕ್ತಿ ಬಗ್ಗೆ ತುಂಬ ಕಂಪ್ಲೇಂಟ್ಸ್ನ ಕಂಪ್ಲೇಂಟ್ಸ್ನ ಹೇಳ್ತೀರಾ. ಅವ್ರ ಬಗ್ಗೆ ಯಾರಾದರೂ ನಿಮ್ಮ ಬೆಸ್ಟ್ ಫ್ರೆಂಡಿಗೆ ಕಾಲ್ ಮಾಡಿಬಿಟ್ಟು ಅವ್ರು ಹೀಗೆ ಮಾಡ್ದ, ಹೀಗೆ ಹೀಗೆ ಮಾಡಿದ್ಲು, ಹೀಗೆ ಅಂತ, ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತೀರಾ. ಬಟ್ ಯಾವಾಗ ಅದರ್ ಪರ್ಸನ್ ನಿಮಗೆ ಟೆಕ್ಸ್ಟ್ ಅಥವಾ ಕಾಲ್ ಮಾಡ್ತಾರೆ, ಸಾರಿ ಕೇಳ್ತಾರೆ, ಅಪೋಲಜಿ ಕೇಳ್ತಾರೆ, ನೀವು ಮತ್ತೆ ನೀವು ಫ್ರೆಂಡ್ಸ್ಗೆ ಕಾಲ್ ಮಾಡಿ ಪಾಪ ತುಂಬ ಒಳ್ಳೆಯವರು, ತುಂಬ ಒಳ್ಳೆಯವನು, ಒಳ್ಳೆಯವಳು, ಹೀಗೆ ಬ್ಲಾ ಬ್ಲಾ ಅಂತ ಹೇಳಿ ಮತ್ತೆ ಪ್ಯಾಚಪ್ ಆಗ್ತೀರಾ. ಈ ಥರ ಇದೆ ಇಲ್ಲಿ ರೀಡಿಂಗಲ್ಲಿ ಇರೋದನ್ನು ನಾನು ಹೇಳ್ತೀರಾ. ಇದೇ ನಡೆಯುತ್ತೆ ಕೂಡ. ಸೊ ಫೋರ್ತ್ ನನಗೆ ಏಟ್ ಆಫ್ ಕಪ್ಸ್ ಬಂದಿದೆ. ಕೆಲವ್ರು ಖಂಡಿತ ವಾಕಿಂಗ್ ಅವೇ ಆಗ್ತಿದ್ದೀರಾ. ಎಷ್ಟು ದಿನ ದೂರ ಇರ್ತೀರಾ ನನಗೆ ಗೊತ್ತಿಲ್ಲ, ವಾಕ್ ಅವೇ ಆಗ್ತಾ ಇದ್ದೀರಾ ಅಂತ ಹೇಳ್ಬೋದು. ಫಿಫ್ತ್ ಕ್ವಿಕ್ ಕ್ವೀನ್ ಆಫ್ ಸಾರ್ಡ್ಸ್ ಬಂದಿದೆ. Something happen, maybe mind game ಇರ್ಬೋದು, ಬ್ಲೇಮ್ ಗೇಮ್ ಇರ್ಬೋದು. ಇನ್ ಮಿಡಲ್ ಅಂತ ಹೇಳ್ತೀನಿ, ಮಂತಲ್ಲಿ ಮಿಡಲ್ ಸಮಥಿಂಗ್ ಒಂದು ಸಿಚುವೇಶನ್ಶಿಪ್ ಅಂತ ಹೇಳ್ಬೋದು. ಸಮಥಿಂಗ್ will happen ಅಂತ ಹೇಳುತ್ತೆ. ಒಂದು ಘಟನೆ ನಡೆಯುತ್ತೆ, ಅದಾದಮೇಲೆ ಲಾಟ್ ಆಫ್ ಥಿಂಗ್ಸ್ ಚೇಂಜ್ ಆಗ್ತಾರೆ, ಲಾಟ್ ಆಫ್ ಪೀಪಲ್ಸ್ ಬರ್ತಾರೆ ನಿಮ್ಮ ಲೈಫಲ್ಲಿ. ಸೊ ಸಜೆಷನ್ಸ್ನ ಕೊಡ್ತಾರೆ ಅಥವಾ ಬ್ಲೈಂಡ್ ಡೇಟಿಗೆ ಕರೀತಾರೆ. ಮೇ ಬಿ ನೀವು ಬ್ರೇಕಪ್ ಮಾಡಿಕೊಂಡು ಅವ್ರ ಡೈರೆಕ್ಷನ್ ಬೇರೆ, ನಿಮ್ಮ ಡೈರೆಕ್ಷನ್ ಬೇರೆ ಅಂತ ಮೂವ್ ಆನ್ ಕೂಡ ಆಗ್ತೀರಾ, ಸ್ಪ್ಲಿಟ್ ಕೂಡ ಆಗ್ತೀರಾ ಫಿಸಿಕಲಿ, ಮೆಂಟಲಿ. ಬಟ್ ತುಂಬ ದಿನ ಸ್ಪ್ಲಿಟ್ಟಾಗಿರೋಕ್ಕಾಗಲ್ಲ. ಎನರ್ಜೀಸ್ ಥ್ರೋ ಔಟ್ ಏನಂದರೆ ಸೂಪರ್ ಕನ್ಫ್ಯೂಷನ್ಸಲ್ಲಿ ಇರ್ತೀರಾ.
ಬಟ್ ಮತ್ತೆ ಪ್ಯಾಚಪ್ ಆಗ್ತೀರಾ, ಮತ್ತೆ ಸೈಕಲ್ ರಿಪೀಟ್ ಆಗುತ್ತೆ ಅಂತ ಹೇಳ್ತೀನಿ. ಸಮಥಿಂಗ್ ಫೈವ್ ಆಫ್ ಪೆಂಟಿಕಲ್ಸ್ ಅಂದರೆ ನನಗೆ ಲಕ್ಸುರಿ ಲಕ್ಸುರಿಯಸ್ ಲೈಫ್ ಬೇಕು ಸಿಂಹರಾಶಿಯವ್ರಿಗೆ. ನನಗೆಲ್ಲನೂ ಬೇಕು, ನಂಗೆ ಅದು ಬೇಕು, ಇದು ಬೇಕು, ಅದು ಬೇಕು ಅನ್ನೋ ವ್ಯಕ್ತಿತ್ವ ನಿಮ್ಮದು. ತುಂಬ ಕಾನ್ಫಿಡೆಂಟ್ ಆಗಿರ್ತೀರ, ತುಂಬ ಜಾಯ್ಫುಲ್ ಆಗಿರ್ತೀರ. ನಿಮ್ಮ ಲೈಫಲ್ಲಿ ಈ ಮಂತಲ್ಲಿ ಯಾರಿಗಾದರೂ ಫಿಸಿಕಲಿ ಅಟ್ರ್ಯಾಕ್ಟ್ ಆಗ್ಬೋದು, ಯಾರಾದರೂ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ಬೋದು ಅಂತ ಲಾಟ್ ಆಫ್ ಎನರ್ಜಿ ಇದೆ. ಲಾಟ್ ಆಫ್ ಪೀಪಲ್ಸ್ ಬರ್ತಾರೆ, ಬಂದು ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಇದ್ರ ಎಲ್ಲದರ ನಡುವೆ ಏನಾಗಬೇಕು ಅದೇ ಆಗುತ್ತೆ. ಎನಿವೇ ಕೆಲವ್ರಿಗೆ ನಾನು ಒನ್ ಸೈಡೆಡ್ ಲವ್ ಅಂತ ಹೇಳ್ತೀನಿ. ತುಂಬ ಎಫರ್ಟ್ ಹಾಕ್ತಾಯಿದ್ರೆ ಕಮ್ಮಿ ಇದೆ ಎಫರ್ಟ್ಸ್ ಅಂತ ಹೇಳ್ಬೋದು. ಕೆಲವ್ರಿಗೆ ನಿಮ್ಗೆ ಯಾರೋ ನಿಮ್ಮ ಫ್ರೆಂಡ್ಸು ಅಥವಾ ಮ್ಯೂಚುವಲ್ ಫ್ರೆಂಡ್ಸು ಹೇಳ್ತಾರೆ, ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಸರಿ ಇಲ್ಲ, ವ್ಯಕ್ತಿ ಸರಿ ಇಲ್ಲ, ಬಿಟ್ಬಿಡು ಅಂತ. ಬಟ್ ನೀವು ಎಟ್ the first second ಅದನ್ನು ನಂಬೋದಿಲ್ಲ, ಅವರೇ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀರ. ಬಟ್ ನಿಮಗೆ ಕೆಲವೊಂದು ವಿಷಯಗಳು ಈ ಮಂತಲ್ಲಿ ಗೊತ್ತಾಗುತ್ತೆ, <laughs> ಇದೇ ಸತ್ಯ. ಲೇಟರ್ ಅವ್ರು ಸುಳ್ಳು ಸಿಕ್ಕಾಕೊಂಡು ಬೀಳುತ್ತೆ, ಕಂಡು ಹಿಡಿತೀರ, ಅವ್ರ ಮ್ಯಾನಿಪ್ಯುಲೇಷನ್ ಗೊತ್ತಾಗುತ್ತೆ, ಯಾವ ಥರ ವ್ಯಕ್ತಿ ಜೊತೆ ನೀವು ಕನೆಕ್ಟ್ ಆಗಿದ್ದೀರಾ ಅಂತ ಕೂಡ ಗೊತ್ತಾಗುತ್ತೆ ಅಂತ ಕಾರ್ಡ್ ಹೇಳುತ್ತೆ. ಸೆವೆಂತ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಕಾರ್ಡ್ ಬಂದಿದೆ. ಚೈಲ್ಡ್ಹುಡ್ ಫ್ರೆಂಡ್ಸ್ ಯಾರಾದರೂ ಸಿಗ್ಬೋದು, ಚೈಲ್ಡ್ಹುಡ್ ಮೆಮೊರೀಸ್ನ ಫೋಟೋಸ್ನ ನೋಡ್ಬೋದು ಅಂತ ಹೇಳುತ್ತೆ. ಏಯ್ತ್ ನನಗೆ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ನೈನ್ತ್ ನನಗೆ ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿದೆ. Good lick good looking person ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ಹೇಳ್ಬೋದು. ನಿಮ್ಮನ್ನು ಯಾರನ್ನಾದರೂ ಟ್ರಿಗರ್ ಮಾಡ್ಬೋದು, ನೀವು ಯಾರಿಗಾದ್ರೂ ಟ್ರಿಗರ್ ಮಾಡ್ಬೋದು ಅಂತ ಹೇಳ್ಬೋದು. ಯಾರಾದರೂ ನಿಮ್ಗೆ ಅಪ್ರೋಚ್ ಮಾಡ್ತಾರೆ, ಪ್ರಪೋಸ್ ಮಾಡ್ತಾರೆ ಅಂತ ಹೇಳ್ಬೋದು. <laughs> ಸೊ ಆಬ್ವಿಯಸ್ಲಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ತೀರಾ ನಿಮ್ಮ ಲೈಫಲ್ಲಿ ಏನಾಯಿತು, ಏನು ನಡೀತಾ ಇದೆ ಅಂತ. ಪ್ರಪೋಸ್ ಮಾಡಿದರೂ ಹೇಳ್ತೀರಾ, ಸಜೆಷನ್ಸ್ನ ತೊಗೊಳ್ತೀರಾ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಕೆಲವ್ರಿಗೆ ಎಕ್ಸ್ ಬ್ಯಾಕ್ ಆಗ್ತಾರಾ ಅಂತ ಕೇಳ್ ಕೇಳ್ತಿರ್ಬೋದು. ಅಫ್ಕೋರ್ಸ್ ಆಗ್ತಾರೆ, ಫುಲ್ ಕಾರ್ಡ್ ಇದೆ, ಖಂಡಿತವಾಗ್ಲೂ ನಿಮ್ಮ ಎಕ್ಸ್ ಬ್ಯಾಕ್ ಆಗ್ತಾರೆ. ತುಂಬ ದಿನಗಳಿಂದ ಬ್ರೇಕಪ್ ಆಗಿದೆ, ತುಂಬಾ ವರ್ಷಗಳು ಕಳೆದೋಗಿದ್ದಾರೆ, ನೀವು ಮ್ಯಾರಿಡ್ ಇದ್ದೀರಾ, ಬರ್ತಾರೆ ಅವರು ಅಂತ ಕೇಳಿದರೆ ಇಲ್ಲ, let go ಮಾಡಿ ಬಿಟ್ಬಿಡಿ ಅವ್ರನ್ನ, ಬರಲ್ಲ ಅಂತ ನಾನು ಹೇಳ್ತೀನಿ. Because of eight of cups ಇದೆ, ಫಾರ್ ಅವೇ ಅಂತ ಹೇಳ್ತೀನಿ. ತುಂಬ ದೂರ ಹೋಗಿದ್ದಾರೆ ಅವ್ರ ಲೈಫಲ್ಲಿ, ಅವರು ಹಿಂದೆ ತಿರುಗಿ ನೋಡೋ ಚಾನ್ಸೇ ಇಲ್ಲ ಅಂತ ಹೇಳ್ತೀನಿ. ಅಕಸ್ಮಾತ್ ಅವ್ರು ಬಂದರೂ ಕೂಡ ಇಷ್ಟು ಬೇಗ ಅಂತೂ ಬರೋದಿಲ್ಲ ನಿಯರ್ ಫ್ಯೂಚರಲ್ಲಿ. ಸೊ ಸ್ವಲ್ಪ ದಿನಗಳ ಹಿಂದೆ ಬ್ರೇಕಪ್ ಆಗಿದೆ ಅಂತ ಅನ್ನೋರಿಗೆ ಖಂಡಿತ ಪ್ಯಾಚಪ್ ಆಗ್ತೀರಾ, ರೀಕನ್ಸಿಲೇಷನ್ ಕಾರ್ಡ್ ಅಂತ ಹೇಳ್ತೀನಿ. ಹೊಸ ಮುಖ, ಹೊಸ ಜನಗಳು, ಹೊಸ ಆಪರ್ಚುನಿಟೀಸ್, ತುಂಬ ವಿಷಯಗಳು ಇನ್ ತ್ರೀ ಮಂತ್ಸಲ್ಲಿ ನಿಮ್ಮ ಲೈಫಲ್ಲಿ ತುಂಬ ವ್ಯಕ್ತಿಗಳು ಬಂದು ಹೋಗ್ತಾರೆ, ತುಂಬ ಸಿಚುವೇಶನ್ಶಿಪ್, ತುಂಬ ಥಿಂಗ್ಸ್ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಇಷ್ಟೆಲ್ಲದ್ರ ಬಗ್ಗೆ ನೀವು ಹಳೆ ವ್ಯಕ್ತಿನ ನೀವು ಮರೆಯೋಕ್ಕಾಗಲ್ಲ, ಅವ್ರ ಬಗ್ಗೆನೇ ಯೋಚನೆ ಮಾಡ್ತೀರಾ ಅಂತ ಕಾರ್ಡ್ ಹೇಳುತ್ತೆ. Thank you.